ಎಲ್ಲರಿಗೂ ನಮಸ್ಕಾರ, ನಾನು ಯಶ್ ಗೌಡ, Mars visual effects Toronto ಸಂಸ್ಥೆಯ ಪಾರ್ಟ್ನರ್ ಮತ್ತು ಗ್ಲೋಬಲ್ ಹೆಡ್. ನಾನು ಕೆನಡಾದಲ್ಲಿ ಕಳೆದ 15 ವರ್ಷಗಳಿಂದ 500ಕ್ಕಿಂತ ಹೆಚ್ಚು ಹಾಲಿವುಡ್ ಸಿನಿಮಾಗಳಲ್ಲಿ ವಿಷುವಲ್ ಎಫೆಕ್ಟ್ಸ್ ವರ್ಕ್ನ ಮಾಡಿದ್ದೀನಿ. ಇವಾಗ ಸೂರಜ್ ಪ್ರೊಡಕ್ಷನ್ ಹೌಸ್ ಅಂಡರಲ್ಲಿ ಬರ್ತಾ ಇರೋ ಪ್ಯಾನ್ ಇಂಡಿಯಾ ಸಿನಿಮಾ ಆಗಿರೋ 45 ಸಿನಿಮಾ ವಿಷುವಲ್ ಎಫೆಕ್ಟ್ಸ್ನ ನಾವು ಮಾಡ್ತಿದ್ದೀವಿ. ನಮಗೆ ಈ ಸಿನಿಮಾದಲ್ಲಿ ಭಾಗಿಯಾಗಿರೋದು ತುಂಬ ಹೆಮ್ಮೆ ಇದೆ. ಈ ಸ್ಕ್ರಿಪ್ಟೇನೆ ತುಂಬ ಇಂಟ್ರಿಕೆಟ್ ವಿಷುವಲ್ ಎಫೆಕ್ಟ್ಸ್ನ ಕೇಳುತ್ತೆ. ಸೂರಜ್ ಪ್ರೊಡಕ್ಷನ್ ಹೌಸ್ ಅವರು ಆಗಸ್ಟ್ 15 ಈ ಸಿನಿಮಾನ ರಿಲೀಸ್ ಮಾಡಬೇಕು ಅಂತ ಪ್ಲಾನ್ ಮಾಡಿದ್ರು. ಈ ಸಿನಿಮಾದ ಒಂದು ಇಂಟ್ರಿಕೆಟ್ ಕಾಂಪ್ಲೆಕ್ಸ್ ವರ್ಕ್ ಏನಿದೆ ಅದನ್ನ ಈ ಟೈಮ್ ಲೈನಲ್ಲಿ ಅಚೀವ್ ಮಾಡೋಕೆ ಆಗದೆ ಇರೋ ಕಾರಣ, ಹಾಗಾಗಿ ಸೆಪ್ಟೆಂಬರ್ 16 ಒಳಗಡೆ ಎಲ್ಲ ವಿಷುವಲ್ ಎಫೆಕ್ಟ್ಸ್ ವರ್ಕ್ನ ಕಂಪ್ಲೀಟ್ ಮಾಡಬೇಕು ಅಂತ ಪ್ಲಾನ್ ಮಾಡಿದ್ದೀವಿ. ಮತ್ತು ಟೆಕ್ನಿಕಲ್ ಚಾಲೆಂಜಸ್ ಮತ್ತು ಎನಿ ಕ್ರಿಯೇಟಿವ್ ರಿವಿಷನ್ಸ್ಗೋಸ್ಕರ ಇನ್ನೊಂದು 30 ಡೇಸ್ ಬಫರ್ ಇಟ್ಕೊಂಡು ಅಕ್ಟೋಬರ್ 16 ಒಳಗಡೆ ಎಲ್ಲ ಕಂಪ್ಲೀಟ್ ಫಿನಿಶ್ ಮಾಡಬೇಕು ಅಂತ ಪ್ಲಾನ್ ಮಾಡಿದ್ದೀವಿ. ಹಾಗಾಗಿ ನಾನು ಪರ್ಸ್ನಲಿ ಎಲ್ಲ ಕನ್ನಡ ಸಿನಿಮಾ ಅಭಿಮಾನಿಗಳಲ್ಲಿ ಕೇಳ್ಕೊಳ್ಳೋದೇನೆಂದ್ರೆ, ಎಸ್ಪೆಷಲಿ ನಮ್ಮ ಶಿವಣ್ಣ ಅವ್ರ ಫ್ಯಾನ್ಸ್ಗಳಲ್ಲಿ, ಉಪ್ಪಿ ಸರ್, ರಾಜ್ ಬಿ ಶೆಟ್ಟಿ ಫ್ಯಾನ್ಸ್ಗಳಲ್ಲಿ ಕೇಳ್ಕೊಳ್ಳೋದೇನೆಂದ್ರೆ, ನಮ್ಮಲ್ಲಿ ಕ್ಷಮೆ ಇರಲಿ. ಸಿಜಿ ವರ್ಕಿಂದ ಸ್ವಲ್ಪ ಟೈಮ್ ಲೈನ್ ಡಿಲೇ ಆಗಿದೆ. ಈ ಡಿಲೇ ಒಂದು ಒಳ್ಳೆ ಸಿನಿಮಾ ಕೊಡಬೇಕು ಎಲ್ಲರಿಗೂ ಅನ್ನೋ ಇಂಟೆನ್ಷನ್ ಇಂದ ಆಗಿದೆ. ಸೂರಜ್ ಪ್ರೊಡಕ್ಷನ್ ಹೌಸ್ ಅವರು ನೆಕ್ಸ್ಟ್ ರಿಲೀಸ್ ಡೇಟ್ನ ಅನೌನ್ಸ್ ಮಾಡ್ತಾರೆ ಕೂಡ. ಸೊ ಅಲ್ಲಿವರೆಗೂ I would say let's wait for India's one of the best experience coming to theatre soon. Thank you.
Hara Hara Shankara, Jaya Shiva Shankara, Namo Lokankara, Jaya Parameshwara.